ಪುತ್ತೂರಿನ ಬೊಳುವಾರು ಶ್ರೀ ಆಂಜನೇಯ ಯಕ್ಷಗಾನ ಕಲಾ ಸಂಘ ಹಾಗೂ ಶ್ರೀ ಆಂಜನೇಯ ಮಹಿಳಾ ಯಕ್ಷಗಾನ ಸಂಘದ ವತಿಯಿಂದ ಆಂಜನೇಯ ಐವತ್ತಾರರ ಸಂಭ್ರಮ ಡಿಸೆಂಬರ್ ಇಪ್ಪತ್ತೈದರ ಬುಧವಾರ ದಿನಪೂರ್ತಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ನಡೆಯಲಿದೆ ಎಂದು ಶ್ರೀ ಆಂಜನೇಯ ಯಕ್ಷಗಾನ ಕಲಾ ಸಂಘದ ಅಧ್ಯಕ್ಷ ಭಾಸ್ಕರ್ ಆಚಾರ್ಯ ತಿಳಿಸಿದ್ದಾರೆ. ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆಂಜನೇಯ ಐವತ್ತಾರರ ಸಂಭ್ರಮದ ಉದ್ಘಾಟನೆ ನಡೆಯಲಿದ್ದು, ಬಳಿಕ ಯಕ್ಷ ತಾಪಸಿಯರು ಸಂವಾದ ತಾಳಮದ್ದಲೆ ನಡೆಯಲಿದೆ. ಮಧ್ಯಾಹ್ನ ಎರಡರಿಂದ ಭೀಷ್ಮ ಸೇನಾಧಿಪತ್ಯ ಕರ್ಮಬಂಧ ತಾಳಮದ್ದಲೆ ನಡೆಯಲಿದೆ ಎಂದು ತಿಳಿಸಿದರು. ಸಂಜೆ ನಡೆಯುವಂತಹ ಸಮಾರಂಭದಲ್ಲಿ ಯಕ್ಷಗಾನ ಸಂಘಟಕ ಭುಜಬಲಿ ಧರ್ಮಸ್ಥಳ ಅವರಿಗೆ ಶ್ರೀ ಯಕ್ಷಾಂಜನೇಯ ಪ್ರಶಸ್ತಿ ಹಾಗೂ ಶ್ರೀ ಆಂಜನೇಯ ಮಹಿಳಾ ಯಕ್ಷಗಾನ ಸಂಘದ ವಿಶಂತಿ ಗೌರವವನ್ನ ಭಾಗವತ ಭವ್ಯಶ್ರೀ ಕುಲ್ಕಂದ ಅವರಿಗೆ ಪ್ರದಾನ ಮಾಡಲಾಗುತ್ತದೆ. ಸಮಾರಂಭದಲ್ಲಿ ಶ್ರೀ ಕ್ಷೇತ್ರ ಕಟೀಲಿನ ಅನುವಂಶಿಕ ಅರ್ಚಕ ವೇದಮೂರ್ತಿ ಹರಿನಾರಾಯಣ ಅಸ್ರನ್ನ ಆಶೀರ್ವಚನವನ್ನ ನೀಡಲಿದ್ದು, ಸ್ವರ್ಣೋದ್ಯಮಿ ಬಲರಾಮ ಆಚಾರ್ಯ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತಾಧಿಕಾರಿ ನವೀನ್ ಕುಮಾರ್ ಬಂಡಾತಿ ಪಾಲ್ಗೊಳ್ಳಲಿದ್ದಾರೆ. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ದಿವಾಕರ್ ಆಚಾರ್ಯ ಗೇರುಕಟ್ಟೆ ಅಭಿನಂದನಾ ನುಡಿಗಳನ್ನ ಆಡುವವರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರಿನ ಅತ್ಯಾಲಯ ಕಲೆ ಮತ್ತು ಸಂಸ್ಕೃತಿ ಅಕಾಡೆಮಿ ವತಿಯಿಂದ ಶ್ರೀಮತಿ ಶಾಂತಾ ಮತ್ತು ಜಸ್ಟಿಸ್ ಜಗನ್ನಾಥ್ ಶೆಟ್ಟಿ ಮೆಮೋರಿಯಲ್ ಪ್ರಶಸ್ತಿಯನ್ನ ಭಾಗವತ ಹಂಸ ಶ್ರೀ ಪುತ್ತಿಗೆ ರಘುರಾಮ ಹೊಳ್ಳಾರಿಗೆ ಪ್ರದಾನ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿ ಆಶೀರ್ವಚನವನ್ನ ನೀಡಲಿದ್ದು, ಮಾಜಿ ಶಾಸಕಿ ಶಕುಂತಲ್ ಶೆಟ್ಟಿ ಉಪಸ್ಥಿತರಿದ್ದಾರೆ. ಕಲಾವಿದ ಕಾರಂತ ಪೇರಾಜೆ ಅಭಿನಂದನಾ ಮಾತುಗಳನ್ನಾಡಲಿದ್ದು, ನಿವೃತ್ತ ಉಪನ್ಯಾಸಕಿ ರೇಖಾ ರೈ ಉಪಸ್ಥಿತರಿರುವರು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಆನಂದ ಸವನೂರು, ಮಹಿಳಾ ಸಂಘದ ಕಾರ್ಯದರ್ಶಿ ಹರಿಣಾಕ್ಷಿ ಬಿ ಶೆಟ್ಟಿ ಉಪಸ್ಥಿತರಿದ್ದಾರೆ.
ಹಾಗೆ ತಾಪಸಿ ಎಂಬತಕ್ಕಂಥ ವಿಚಾರದಲ್ಲಿ ಹೊಸ ಕಲ್ಪನೆ ಇದು. ರೇಣುಕ ಜಮದಗ್ನಿ ಮತ್ತು ಕೈಕಸ ಮತ್ತೊಂದು ವಿಶ್ವಾವಸು, ಹೀಗೆ ಬೇರೆ ಬೇರೆ ರೀತಿಯಾದ ಐದು ಪಾತ್ರಗಳನ್ನು ಇಟ್ಟುಕೊಂಡಿದೆ. ಹತ್ತು ಜನರಿಗೆ ಅದು ಅವಕಾಶ, ಅದು ಯುಗಳ ಸಂವಾದ. ಹಾಗೆ ಹತ್ತು ಜನ ಮಹಿಳೆಯರಿಗೆ ಅದರಲ್ಲಿ ಪಾತ್ರವಹಿಸಲಿಕ್ಕೆ ಸಾಧ್ಯ ಆಗ್ತದೆ. ಇದು ಹೊಸ ಕಲ್ಪನೆ, ಯಕ್ಷ ತಾಪಸಿಯರು ಎಂಬುದಾಗಿ. ಅದರಲ್ಲಿ ಶ್ರೀಗಳಾದ S N L N Bhat Mottemule, Jayaprakash Nakur, Satish Shirje, Kusumakar Acharya Alangaru, Ananda Savanur, Nitish Shankannava ಇವರು ಭಾಗವತರಾಗಿ ಸಹಕರಿಸ್ತಾರೆ. ಆಯಿತಾ. ಚೆನ್ನಮದ್ದಳೆಯಲ್ಲಿ ಪದ್ಯಾಣ ಶಂಕರನಾರಾಯಣ, ಜಯರಾಮ್ ಭಟ್ರು, ಮುರಳೀಧರ ಕರುಣಾಯ ಕುಂಜೂರು ಪಂಜ, ಶ್ರೀಪತ್ ಭಟ್ ಉಪ್ಪಿನಂಗಡಿ, ಅಚ್ಯುತ ಬಾಂಗನಾಯ, ಮಾಸ್ಟರ್ ಹರೀಶ್ ಶೆಟ್ಟಿ ಅಂದ್ರಡ್ಕ ಚೆಂಡೆಮದ್ದಳೆಯಲ್ಲಿ ಸಹಕರಿಸ್ತಾರೆ. ಮಹಿಳೆಯರಲ್ಲಿ ಶ್ರೀಮತಿ ಹೇಮಲತಾ ಟಿ ರಾವ್, ಗಾಯತ್ರಿ ಹೆಬ್ಬಾಳ, ಯಶವಂತಿ ಭಟ್ ನಡುಗಲ್ಲು, ಹರಿಣಾಕ್ಷಿ ಜೆ ಶೆಟ್ಟಿ, ಶಾರದಾ ಅರಸು, ಮಾಲತಿ ಯಲ್ಲಡ್ಕ, ಭಾರತಿ ಜಯರಾಮ್, ಮಧುರಾ ಜಿ ಭಟ್, ಹರಿಣಿ ಪುತ್ರಯ, ಹೀಗೆ ಮಹಿಳೆಯರಲ್ಲಿ ಪಾತ್ರ ಧಾರಿಗಳಾಗಿ ಕೆಲಸ ಮಾಡಲಿಕ್ಕಿದ್ದಾರೆ. ಇದನ್ನು ಈ ಒಂದು ಕಾರ್ಯಕ್ರಮವನ್ನು ಬಿ ಎಸ್ ಬೋಪಣ್ಣ ನಮ್ಮೊಟ್ಟಿಗೆ ಇದ್ದವರು, ಬೊಳ್ಳಿಂಬಳ ಪ್ರಶಸ್ತಿಯಿಂದ ತಂದು ಕೊಟ್ಟಿರ್ತಕ್ಕಂತಹ ವ್ಯಕ್ತಿ ನಮ್ಮೊಂದಿಗೆ ಇಲ್ಲ, ಕೀರ್ತಿಶೇಷರಾಗಿದ್ದಾರೆ. ಅವರ ನೆನಪಿಗೆ ಇದಕ್ಕೆ ಸ್ಪಾನ್ಸರ್ ಆಗಿ ನಮ್ಮೊಂದಿಗೆ ಸಹಕರಿಸಿದ ಅವರ ಮಕ್ಕಳು ದಿವಂಗತ ಬಿ ಎಸ್ ಬೋಪಣ್ಣಯ್ಯ ಸ್ಮರಣಾರ್ಥ ಅದು ಕಾರ್ಯಕ್ರಮ ಮಕ್ಕಳು. ಬಳಿಕ ಅಪರಾಹ್ನ ಭೀಷ್ಮ ಸೇನಾಧಿಪತ್ಯ ಕರ್ಮಬಂಧ ಎಂಬತಕ್ಕಂಥ ತಾಳಮದ್ದಳೆ. ಇದು ಹಿರಿಯ ಕಲಾವಿದರು, ಜಿಲ್ಲಾ ಪ್ರಸಿದ್ಧ ಕಲಾವಿದರ ಭೂಮಿಕೆಯಿಂದ ಆಗತಕ್ಕಂತಹ ತಾಳಮದ್ದಳೆ. ಅದರಲ್ಲಿ ಮುರಳೀಗಿರಿ ಶಾಸ್ತ್ರಿ ತೆಂಕಬೈಲು, ಶ್ರೀಮತಿ ಭವ್ಯಶ್ರೀ ಕುಲ್ಕುಂದ, ಚೆಂಡಮದ್ದಳೆಗಳಲ್ಲಿ ಪದ್ಯಾನ ಶಂಕರನಾರಾಯಣ ಭಟ್, ಪಿ ಜಿ ಜಗನ್ನಿವಾಸರಾವ್, ಅಕ್ಷಯರಾವ್ ವಿಟ್ಲ, ಮುರಳೀಧರ ಕಲ್ಮಲೆ ಸಹಕರಿಸ್ತಾರೆ. ಅರ್ಥಧಾರಿಗಳಾಗಿ ಶ್ರೀಗಳಾದ ಪ್ರಭಾಕರ ಜೋಶಿ, ಶಂಭು ಶರ್ಮಾ, ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆ, ಪವನ ಕಿರಣಕೆರೆ ಉಡುಪಿ, ಪ್ರಕಾಶ್ ಶ್ಯಾಮ್ ಭಟ್, ಗುಂಜಳ್ಳಿ ಈಶ್ವರ ಭಟ್, ದಿವಾಕರಾಚಾರ್ಯ ಗೇರುಕಟ್ಟೆ, ಗುಡ್ಡಪ್ಪ ಬಲಿ ಇವರು ಕಲಾವಿದರಾಗಿ ಅದರೊಂದಿಗೆ ಪಾತ್ರಧಾರಿಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು. ಇದನ್ನು ಜಯಲಾಚಾರ್ಯರು ಕೀರ್ತಿಶೇಷರಾಗಿದ್ದಾರೆ. ಅವರ ಜನ್ಮ ಶತಾಬ್ದಿ ಇಟ್ಕೊಂಡು ಮೊನ್ನೆ ತನಕ ಉದ್ಘಾಟನೆ ಆಯಿತು. ಅದು ನಂತರ ಒಂದು ವರ್ಷದ ಕಾಲ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತೇನೆ ಅಂತ ಒಂದು ಪ್ರೀತಿಯ ನಿರ್ಧಾರ. ಹಾಗೆ ನಾವು ಕೇಳಿಕೊಂಡಾಗ ತಾಯಿ ತಾಳಮದ್ದಳೆಯನ್ನು ನನ್ನ ಲೆಕ್ಕದಲ್ಲಿ ಮಾಡುವ, ಅಪ್ಪನ ಹೆಸರಲ್ಲಿ ಹಾಕಿ ಮಾಡೋಣ ಅಂತ ಹಾಗೆ ಅದರದ್ದು ಪ್ರಾಯೋಜಕರಾಗಿ ದಿವಂಗತ ಜಯಲಾಚಾರ್ಯ ಕುರಿತಾಗಿ ಅವರ ಮಕ್ಕಳು ಬಲರಾಮಾಚಾರ್ಯ ಈ ಕಾರ್ಯಕ್ರಮವನ್ನು ಸ್ಪಾನ್ಸರ್ ಅಥವಾ ಪ್ರಾಯೋಜಕರಾಗಿ ನಮ್ಮೊಂದಿಗೆ ಸಹಕರಿಸ್ತಾರೆ. ಇನ್ನು ಮುಖ್ಯವಾದದ್ದು ನಮ್ಮ ಪ್ರಶಸ್ತಿ ಪ್ರದಾನ ಎಂಬತಕ್ಕಂಥದ್ದು. ಶ್ರೀ ಆಂಜನೇಯ ಐವತ್ತಾರು ಅಂತಂದಾಗ ವರ್ಷಂಪ್ರತಿ ನಾವು ಯಕ್ಷಾಂಜನೇಯ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಹತ್ತು ಸಾವಿರ ರೂಪಾಯಿಯ ಆ ನಗದು, ಆ ವಿಶೇಷತೆಯನ್ನು ನಾವು ಕೊಡ್ತಕ್ಕಂಥ ಕ್ರಮ. ಈ ಸಾರಿ ನಾವು ಭುಜಬಲಿ ಧರ್ಮಸ್ಥಳ, ಇವರು ಕೆ ಆರ್ ಶೆಟ್ನ ಭೀಷ್ಮ, ಮೊದಲೆಲ್ಲ ದೊಡ್ಡ ಪ್ರಖ್ಯಾತವಾಗಿದೆ ಯಕ್ಷಗಾನ ತಾಳಮದ್ದಲೆ. ಆ ಒಂದೊಂದು ಗಂಟೆಯ ತಾಳಮದ್ದಲೆ ಕ್ಯಾಸೆಟ್, ಈಗ ಟೇಪ್ ರೆಕಾರ್ಡ್ ಇಲ್ಲ, ಆ ಕ್ಯಾಸೆಟ್ ಸಿಸ್ಟಮ್ ಕೂಡ ಹೋಗಿದೆ. ಆದರೆ ಅದರ ಫೌಂಡರ್ ಆಗಿ ಕೆಲಸ ಮಾಡಿದವರು, ಅದರ ಭೀಷ್ಮರಾಗಿ ಇವತ್ತಿಗೂ ನಮ್ಮೊಟ್ಟಿಗೆ ಇರುವವರು ಶ್ರೀಯುತ ಭುಜಬಲಿ ಧರ್ಮಸ್ಥಳ. ಇವರು ವಿಶ್ರಾಂತ ಅಂತ ಹೇಳ್ತಾರೆ, ಖಜಾನ ಮುತ್ಸದ್ದಿ, ಧರ್ಮಸ್ಥಳ ಹೆಗಡೆಯವರ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನದ ಖಜಾನೆ ಮುತ್ಸದ್ದಿ ಆಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಈಗ ವಿಶ್ರಾಂತಿ ಜೀವನ ಮಾಡ್ತಾ ಇದ್ದಾರೆ ಭುಜಬಲಿ ಧರ್ಮಸ್ಥಳ. ಇವರಿಗೆ ಯಕ್ಷಾಂಜನೇಯ ಪ್ರಶಸ್ತಿ ಈ ವರ್ಷ. ಬಳಿಕ ಮಹಿಳಾ ಸಂಘಕ್ಕೆ ಇಪ್ಪತ್ತು ವರ್ಷ ಆದ ಕಾರಣಕ್ಕಾಗಿ ವಿಂಶ ಆ ವಿಂಶತಿಯ ಒಂದು ಗೌರವವನ್ನು ಮಹಿಳಾ ಭಾಗವತರಲ್ಲಿ ಈಗ ಇರತಕ್ಕಂಥವರು ಭವ್ಯಶ್ರೀ ಕುಲ್ಕುಂದ ಅವರು ನಮ್ಮ ಹೊಸದಿಗಂತದ ಇಂಥದ್ದು ಹರೀಶ್ ಕುಲ್ಕುಂದ ಅವರ ಮಿಸೆಸ್ ಈ ಭವ್ಯಶ್ರೀ ಕುಲ್ಕುಂದ. ಅಲ್ಲದೆ ನಮ್ಮ ಮಹಿಳಾ ತಂಡಕ್ಕೆ ಕಾಯಂ ಮಾಡತಕ್ಕಂಥ ಭಾಗವತರು ಮೊದಲು ಲೀಲಾವತಿ ಬೈಪರ್ತ ನೆನಪಿಸಬೇಕು ನಾವು. ಈ ಮಹಿಳಾ ಯಕ್ಷಗಾನ ಸಂಘ ಪ್ರಾರಂಭ ಆಗಿ ಒಂದರಿಂದ ಹತ್ತು ವರ್ಷದವರೆಗೆ ನಮ್ಮ ಲೀಲಾವತಿ ಬೈಪರ್ತ ನಮ್ಮೊಟ್ಟಿಗೆ ಇದ್ದವರು ಭಾಗವತರಾಗಿ. ಮೊನ್ನೆ ಮೊನ್ನೆಯಲ್ಲಿ ನಮಗೆ ಶುಭ ಹಾರೈಸಿಕೊಂಡಿದ್ದವರು. ಅವರ ರಾಜ್ಯ ಪ್ರಶಸ್ತಿ ಬಂತು. ಆಗ ನಾವು ಸಂಘದ ಮೂಲಕವಾಗಿ ಸನ್ಮಾನವನ್ನು ಮನೆಗೆ ಹೋಗಿ ಮಾಡಿ ತಲ ತಲಕಳ ಎಂಬಲ್ಲಿ ನಮ್ಮೊಂದಿಗೆ ಇಲ್ಲ, ಅವರ ನೆನಪಿಸುವುದು ನನ್ನ ಕರ್ತವ್ಯ. ಅದು ಈಗ ನಮ್ಮ ಪ್ರೀತಿಯ ಭವ್ಯ ಶ್ರೀ ಕುಲ್ಕುಂದ ಅದೇ ಕೆಲಸವನ್ನು, ಅದೇ ಪರಂಪರೆಯುತ ಪರಂಪರಾ ಕಥೆ ಪರಂಪರಾ ಪರಂಪರೆಯ ಭಾಗವತರಾಗಿ ನಮ್ಮೊಂದಿಗೆ ಸಹಕರಿಸ್ತಾ ಇದ್ದಾರೆ ಎಂಬ ವಿಷಯದಲ್ಲಿ ನಾವು ಅವರನ್ನು ಗುರುತಿಸ್ತಾ ಇದ್ದೇವೆ. ಇದರಲ್ಲಿ ನಮಗೆ ವೇದಮೂರ್ತಿ ಹರಿನಾರಾಯಣ ಆಶ್ರಮದವರು ಸಭಾ ಸಭೆಗೆ ಬಂದು ಆಶೀರ್ವಚನವನ್ನು ಮಾಡ್ತಾರೆ. ಆ ಅಧ್ಯಕ್ಷತೆಯನ್ನು ರೊಟೇರಿಯನ್ ಬಾಲರಾಮಾಚಾರ್ಯ ಸ್ವರ್ಣೋದ್ಯಮಿ ಪುತ್ತೂರು, ಮುಖ್ಯ ಅತಿಥಿಗಳಾಗಿ ನವೀನ್ ಕುಮಾರ್ ಭಂಡಾರಿ ಎಚ್, ಆಡಳಿತಾಧಿಕಾರಿಗಳು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು. ಹಾಗೆ ಅಭಿನಂದನಾ ನುಡಿ ದಿವಾಕರಾಚಾರ್ಯ ಗರುಡಕಟ್ಟೆ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು ಶ್ರೀಮತಿ ಮಧುರಾಜಿ ಭಟ್, ಉಪನ್ಯಾಸಕರು ವಿವೇಕಾನಂದ ಕಾಲೇಜು ಪುತ್ತೂರು. ಯಕ್ಷಾಂಜನೇಯ ಪ್ರಶಸ್ತಿ ಪ್ರದಾನ ಗುಜವರಿ ಧರ್ಮಸ್ಥಳ ಆಂಜನೇಯ ಮಹಿಳಾ ಯಕ್ಷಗಾನ ಸಂಘದ ವಿಂಶತಿ ಗೌರವವನ್ನು ಶ್ರೀಮತಿ ಭವ್ಯಶ್ರೀ ಪುತ್ತೂರಕ್ಕೆ ನಾವು ನೀಡಲಿಕ್ಕಿದ್ದೇವೆ. ಇದರ ಜೊತೆ ಇದೊಂದು ನಿಮಗೆ ಕಾಣಬಹುದು, ಬೆಂಗಳೂರಿನ ಆತ್ಮಾಲಯ ಕಲೆ ಮತ್ತು ಸಂಸ್ಕೃತಿ ಅಕಾಡೆಮಿ ಬೆಂಗಳೂರು ಹಿಂದಿನ ಪೇಜಲ್ಲಿ ಕಾಣ್ತಾ ಇದೆ. ಇವರು ಡಾಕ್ಟರ್ ಪದ್ಮಜಾ ಸುರೇಶ್ ಎಂಬುವರು ಅದರ ಚೇರ್ಮನ್. ನಿಮಗೆ ತಿಳಿದಿರ್ಬೋದು, ಕಳೆದ ಐದು ವರ್ಷದಿಂದ ನಿರಂತರವಾಗಿ ಪುತ್ತೂರಿನ ಕಲಾವಿದರಿಗೆ ಈ ಪದ್ಮಜಾ ಸುರೇಶನ ಪರಿಚಯ ನನಗಿದ್ದ ಕಾರಣ ಆ ಮೂಲಕವಾಗಿ ಐದು ವರ್ಷಗಳಿಂದ ಪುತ್ತೂರಿಗೆ ಪ್ರಶಸ್ತಿ ಬರ್ತಾ ಇದೆ. ಯಾವುದು? ಈ justice Shanta justice Jagannath Shetty memorial award, Shrimati Shanta justice Jagannath Shetty memorial award ಎಂಬತಕ್ಕಂಥದ್ದು ಯಕ್ಷಗಾನ ಸಂಬಂಧಪಟ್ಟಂಥ ಒಂದು ಪ್ರಶಸ್ತಿ. ಮೊದಲು ಅದನ್ನು ತಮಿಳ್ ಈ ವರ್ಷ ತಮಿಳುನಾಡಲ್ಲಿ ಕೊಡ್ತಾ ಇದ್ದಾರೆ. ಈ ಪ್ರಶಸ್ತಿ ಉಳಿಸಿಕೊಂಡಿದ್ದಾರೆ. ಯಕ್ಷಗಾನ ಸಂಬಂಧಪಟ್ಟ ತಮಿಳುನಾಡಲ್ಲಿ ಬೇಡ, ಕರ್ನಾಟಕದಲ್ಲಿ ಇರಬೇಕೆಂಬ ಕಾರಣಕ್ಕಾಗಿ. ಆಗ ನನ್ನಲ್ಲಿ ಕೇಳಿದ್ರು, ಈ ಪ್ರಶಸ್ತಿಯನ್ನು ಬಾರಿ ನಿಮಗೆ ಮುಂದುವರಿಸಬಹುದಾ ಅಂತ. ಆಗ ಆಂಜನೇಯ ಯಕ್ಷಗಾನ ಸಂಘದ ಜೊತೆಯಿಂದ ಮಾಡ್ಬೋದೇ ವಿನಃ ಬೇರೆ ಒಂದು ಕಾರ್ಯಕ್ರಮ ಇಲ್ಲ ಅಂತ ಹೇಳಿದೆ. ಹಾಗೆ ಯಾವ ರೀತಿ ಬಿ ಎಸ್ ಒಕ್ಕಣ್ಣ ಬಳ್ಳಿಮರ ಪ್ರಶಸ್ತಿ ಇತ್ತು, ಅದಕ್ಕೆ ಮತ್ತೊಂದು ಸೇರ್ಪಡೆ ಆಗ್ತಾ ಉಂಟು, ಸಂತೋಷ ಆಗ್ತಾ ಇದೆ. ಈ ಪ್ರಶಸ್ತಿ ಯಾರಿಗೆ ಕೊಡಬೇಕು ಅಂತಂದ್ರೆ ನಮ್ಮ ರಘುರಾಮ ಹೊಳ್ಳರು, ಖ್ಯಾತ ತೆಂಕುತಿಟ್ಟಿನ ಭಾಗವತರು, ಯಕ್ಷಗಾನ ನಮ್ಮ ಧರ್ಮಸ್ಥಳ ಮೇಳದಲ್ಲಿ ಹಲವು ವರ್ಷಗಳ ಕಾಲ ಭಾಗವತಿ ಮಾಡಿಕೊಂಡು ಈಗ ವಿಶ್ರಾಂತ ಜೀವನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಅವರೇ ಈ ಪ್ರಶಸ್ತಿಯನ್ನು ಕೊಡೋಣ ಎಂಬತಕ್ಕಂಥ ತೀರ್ಮಾನ ಮಾಡಿ ಮೊದಲು ಫಸ್ಟಿಗೆ ಹೇಳಿದ್ದೆ ನಾನು ಆ ಪೆರೋಡಿ ನಾರಾಯಣ ಭಟ್ರಿಗೆ ಆಗಿದೆ, ಪೆರೋಡಿ. ಅದರ ನಂತರ ಕುದುಮಾರು ವೆಂಕಟರಮಣ ಗಾನಕೇಶ ಇತಿ ನಿಧನ ಅವರಿಗೆ ಆಗಿದೆ. ನಂತರ ನಮ್ಮ ಪೂಕಳ ಲಕ್ಷ್ಮೀನಾರಾಯಣ ಭಟ್ರಿಗೆ ಆಗಿದೆ. ಮತ್ತೆ ಅದರ ಕುಂಬಳೆ ಶ್ರೀಧರಿಗೆ ಆಗಿದೆ. ಕಳೆದ ವರ್ಷ ದಾಸಪ್ಪ ರೈಗಳಿಗೆ ಆಗಿದೆ. ಈ ಐದು ಪ್ರಶಸ್ತಿಯಲ್ಲಿ ಮೂವತ್ತು ಸಾವಿರ ರೂಪಾಯಿ ಪ್ರಶಸ್ತಿ ಅದು. ಇಪ್ಪತ್ತೈದು ಸಾವಿರ ಚೆಕ್, ಐದು ಸಾವಿರ ಬೆಂಗಳೂರಿಗೆ ಹೋಗಿ ಬರುವ ಖರ್ಚು ಬಿಟ್ಟು ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಅವರಿಗೆ ಕೊಡಲ್ಪಡತಕ್ಕಂಥ ದೊಡ್ಡ ಮೊತ್ತದ ಒಂದು ಪ್ರಶಸ್ತಿ ಅದು, Shrimati Shanta justice Jagannath Shetty memorial award. ಅದನ್ನು ನಾವು ಬೆಳಿಗ್ಗೆ ಇಟ್ಟುಕೊಂಡಿದ್ದೇವೆ. ಇದಕ್ಕೆ ಪರಮ ಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿ, ಶ್ರೀ ಗುರುದೇವ ಸಂಸ್ಥಾನ ಶ್ರೀ ಕ್ಷೇತ್ರ ಒಡಿಯೂರು ಬಂದು ಆ ಪ್ರಶಸ್ತಿಯನ್ನು ಕೊಟ್ಟು ಆಶೀರ್ವಾದ ಮಾಡಲಿಕ್ಕಿದ್ದಾರೆ. ಹಾಗೆ ಶ್ರೀಮತಿ ಶಕುಂತಲಾ ಶೆಟ್ಟಿ, ಮಾಜಿ ಶಾಸಕರು ಪುತ್ತೂರು, ಇವರು ಈ ಜಸ್ಟಿಸ್ ನಮ್ಮ ಜಗನ್ನಾಥ ಶೆಟ್ಟಿಯವರ ಪರಿಚಯದವರು. ಈ ಪುತ್ತೂರಿನವರಂತೆ, ಕೆದಂಬಾಡಿಯವರು ಅಂತ ಮತ್ತೆ ಗೊತ್ತಾದ ನನಗೆ. ಹಾಗೆ ಅವರ ಪರಿಚಯ ಇರುವುದು ಶಕುಂತಲಿ ಮಾತ್ರ. ಅವರನ್ನ ಅಲ್ಲಿ ಯಕ್ಷಗಾನದಲ್ಲಿ ನಾವು ಸೇರಿಸಿಕೊಂಡಿದ್ದೇವೆ. ಈ ಹೊಳ್ಳರ ಬಗ್ಗೆ ಮಾತಾಡಲಿಕ್ಕೆ ನಾಸಾನಂದ ಪೆರಾಜೆ ಕಲಾವಿದ ಲೇಖಕ ನಿಮ್ಗೆ ಗೊತ್ತಿರ್ಬೋದು, ಅವರದನ್ನು ನಿರ್ವಹಿಸಲಿದ್ದಾರೆ. ಉಪಸ್ಥಿತಿಯಾಗಿ ಶ್ರೀಮತಿ ರೇಖಾ ರೈ, ನಿವೃತ್ತ ಉಪನ್ಯಾಸಕಿ ಬೆಂಗಳೂರು, ಇವರು ಜಗನ್ನಾಥ ಶೆಟ್ಟಿ ಸೊಸೆ.
ಶಾಂತಾ ಜಸ್ಟಿಸ್ ಜಗನ್ನಾಥ ಶೆಟ್ಟಿ ಏನಿದೆಯಲ್ಲ, ಅವರ ಸೊಸೆ ಈ ಶ್ರೀಮತಿ ರೇಖಾ ರೈ. ಇವರು ಚೆಕ್ಗಳು, ಇವರು ಸ್ಪಾನ್ಸರ್ ಮಾಡ್ತಕ್ಕಂಥದ್ದು, ಇವರು ವರ್ಷಂಪ್ರತಿ ಕೊಡ್ತಕ್ಕಂಥದ್ದು. ಇವರು ಗೆಸ್ಟಾಗಿ ನಮ್ಮೊಟ್ಟಿಗೆ ನಾವು ಸೇರಿಕೊಂಡಿದ್ದಾರೆ. ಡಾಕ್ಟರ್ ಪದ್ಮನಾಭ ಸತೀಶ್ ಅವರು ಅವರು ಬರುವ ಆಗಲಿಲ್ಲ ಅಂದು ನಮ್ಮೊಟ್ಟಿಗೆ ಇದ್ದೇನೆ ಅಂತ ಅವರು ತಿಳಿಸಿದ್ದಾರೆ. ಇದೊಂದು ವಿಶೇಷವಾದ ಕಾರ್ಯಕ್ರಮ ಆತ್ಮಾಲಯ ಕಲೆ ಮತ್ತು ಸಂಸ್ಕೃತಿ ಅಕಾಡೆಮಿ ಬೆಂಗಳೂರು ವತಿಯಿಂದ ಆಗತಕ್ಕಂತಹ ಪ್ರಶಸ್ತಿ ಪ್ರದಾನ ಬರ್ತದೆ. ಅದು ಒಂಬತ್ತು.